ಮಹೇಶ್ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ಮೇಡಮ್, ಏನಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಬಂದು ಈ ರಾಜ್ಯದಲ್ಲಿ 2.5 ವರ್ಷಗಳು ಮುಗಿದೋಯ್ತು. ನೀರಲ್ಲಿ ಹೋಮ ಹವನ ಎರಡು ಆಗೋಯ್ತು ಕಾಂಗ್ರೆಸ್ ಸರ್ಕಾರದ ಸಾಧನೆ. ನಾವು ನಿಜವಾಗ್ಲೂ ಅಂದ್ಕೊಂಡಿದ್ವಿ, ಗ್ಯಾರಂಟಿಗಳ ಜೊತೆ ಸಿದ್ದರಾಮಯ್ಯ ಹೇಳಿದರೆ 150 ಹೊಸ ಯೋಜನೆಗಳನ್ನು ಮಾಡೇ ಮಾಡ್ತೀವಿ ಅಂತೇಳಿ 2013ರಿಂದ 2020ರ ಸಿದ್ದರಾಮಣ್ಣನನ್ನು ನಾನು ನೋಡಿದ್ದೆ. ಆದರೆ ಇವತ್ತೇನು ನಡೀತಾ ಇದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಟೂಲ್ ಕಿಟ್ನ ಮುಂದುವರಿದ ಭಾಗ ಇವತ್ತೇನು ನಡೀತಾ ಇದೆ ಈ ರಾಜ್ಯದಲ್ಲಿ 2.5 ವರ್ಷಗಳಿಂದ ಅಂತ ಹೇಳಿದ್ರೆ, ಧರ್ಮಸ್ಥಳದಾಯ್ತು ಕಾಂಗ್ರೆಸ್ ಪಕ್ಷಕ್ಕೆ, ಜಾತಿ ಒಡೆಯೋದಾಯ್ತು ಎರಡನೇದಾಯ್ತು, ಮೂರನೇದೇನಪ್ಪ ಅಂತ ಹೇಳಿದ್ರೆ ಅದ್ಯಾವುದೋ ಬಂದಿದ್ರು ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಬಿಹಾರದಲ್ಲಿ, ಏನಪ್ಪ ಅಂತ ಹೇಳಿದ್ರೆ ಮತ ಚೋರಿ, ಅದು ಮುಗಿದೋಯ್ತು. ನಾಲ್ಕನೇದು ಜಾತಿ ಗಣತಿ, ಅದು ಆಗೋಯ್ತು. ಪ್ರಿಯಾಂಕ್ ಖರ್ಗೆ ಅವರು ಐದನೇದೇನಪ್ಪ ಅಂತ ಹೇಳಿದ್ರೆ, priyank kharge ಅವರು ಗೊತ್ತಿದೆ, ಈ ದೇಶದಲ್ಲಿ ರಾಷ್ಟ್ರೀಯತೆಯನ್ನ ದೇಶ ಪ್ರೇಮವನ್ನ ಜಾಗೃತಿ ಮಾಡುವುದೇ ಅಪರಾಧವಂತೆ. ಯಾರಿಗೆ? priyank kharge ಅವ್ರಿಗೆ. priyank kharge ಸಾಹೇಬ್ರೆ, ಇದೊಂದು ದಯವಿಟ್ಟು ನಾನು ಇದನ್ನು ಹೇಳಲೇಬೇಕು ವಿದ್ಯಾಜಿ. 2 ದಿನಗಳ ಹಿಂದೆ ಇದೇ ಕಲಬುರಗಿಯಲ್ಲಿ ಒಬ್ಬ ಮಹಿಳಾ ಗ್ರಂಥ ಪಾಲಕಿ ಭಾಗ್ಯಲಕ್ಷ್ಮಿ ವಿಶ್ವೇಶ್ವರಯ್ಯ ಅಂತೇಳಿ ಹೆಣ್ಮಗಳು ಲೆಟ್ರ್ ಬರ್ದಿ ಸರ್ಕಾರಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಪ್ರಿಯಾಂಕಾಜಿ. ಏನಂತ? 3 ತಿಂಗಳು ಸಂಬಳ ಕೊಡ್ಲಿಲ್ಲ ನನಗೆ, ಬನ್ನಿ ನಾನು ಆತ್ಮಹತ್ಯೆಯನ್ನು ಮಾಡ್ಕೊಂಡಿ. ಇದು ಪ್ರಿಯಾಂಕಾಜಿ ನಿಮ್ಗೆ ಕೇಳಿಸ್ಲಿಲ್ವಾ? ಹಾಗಾದ್ರೆ priyank kharge ಅವರು ಇಷ್ಟು ವರ್ಷಗಳ ಕಾಲ 125 ವರ್ಷಗಳ ಅಗಾಧ ಇತಿಹಾಸ ಕಾಂಗ್ರೆಸ್ಗಿದೆ ಅಂದಮೇಲೆ, ಇವತ್ತು ಈ ದೇಶದಲ್ಲಿ 125 ವರ್ಷಗಳ ಇತಿಹಾಸ ಇರುವ ಕಾಂಗ್ರೆಸ್ ಪಕ್ಷ ಯಾವ ಸ್ಥಿತಿಯಲ್ಲಿದೆ? ನಿಮ್ಮ ಕಾಂಗ್ರೆಸ್ ಪಕ್ಷ 3 ರಾಜ್ಯಗಳಲ್ಲಿದೆ. ಇದನ್ನ ಬೇಕಾ? ಸರಿ, RSS ಬಗ್ಗೆ ನಾನು ಮಾತನಾಡೋಕ್ಕೆ ಹೋಗೋದಿಲ್ಲ ನನ್ಗೆ, ಯಾಕೆಂದ್ರೆ I don't have touch with that. ನನ್ನ ಪಕ್ಷಕ್ಕೆ RSSಗೂ ಟಚ್ ಇಲ್ಲ. ಅದರಿಂದ ಸಹ ನಾನು ಹೇಳ್ತೀನಿ, ಇವತ್ತು 65 ದೇಶಗಳಲ್ಲಿ RSS ಪಕ್ಷ ಇಷ್ಟು, RSS ಒಂದು ಸಂಘಟನೆ ಇಷ್ಟು ಪ್ರಬಲವಾಗಿದೆ ಅಂತ ಹೇಳಿದ್ರೆ, RSS ಅಲ್ಲಿ ಎಷ್ಟು ಕೋಟಿ ಜನ ಇರ್ಬೋದು, ಅದರಲ್ಲಿ 1% ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ನ ಇವತ್ತು ಕಾರ್ಯಕರ್ತರುಗಳೇ ಇಲ್ಲ. RSS ಅಲ್ಲಿ ಎಷ್ಟು ಕಾರ್ಯಕರ್ತರುಗಳಿದ್ದಾರೆ ಇವತ್ತು ಕಾಂಗ್ರೆಸ್ ಅಲ್ಲಿ ಇಲ್ಲ.
ಮಹೇಶ್ ಅವರೇ, ಕಾಂಗ್ರೆಸ್ ಕಾರ್ಯಕರ್ತರ ಬಗ್ಗೆ ಮಾತಾಡ್ತೀರಿ, JDS ಕಾರ್ಯಕರ್ತರ ಬಗ್ಗೆ ಅವ್ರು ಪ್ರಶ್ನೆ ಮಾಡಿದ್ರು ಉತ್ತರ ಎಲ್ಲಿ ಕೊಡ್ತೀರಿ ನೀವು?
ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ಪ್ರಿಯಾ ಸಿ ಕೊಡ್ಲಾ ಹೇಳ್ಬಿಡ್ತೀನಿ ಕೇಳಿ.
ಎಲ್ಲಿ ಉತ್ತರ ಕೊಡ್ತೀರಿ?
ನಮ್ದು ಒಂದು ಸಣ್ಣ ಪ್ರಾದೇಶಿಕ ಪಕ್ಷ ಪ್ರಿಯ
ಎಲ್ಲಿ ಈಗ ಎಲ್ಲಿ ಉಳ್ಕೊಂಡಿದ್ದೀರಿ ಪ್ರಾದೇಶಿಕ ಪಕ್ಷವಾಗಿ? ಬಿಜೆಪಿ ಜೊತೆಗೆ ಫ್ರೆಂಡ್ ಆಗಿ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದೀರಿ, ಎಲ್ಲಿ ಉಳ್ಕೊಂಡ್ರಿ ಪ್ರಾದೇಶಿಕ ಪಕ್ಷವಾಗಿ?
ನೋಡಿ, ನಾವು ಪ್ರಾದೇಶಿಕ ಪಕ್ಷವಾಗಿ ಕಾಂಗ್ರೆಸ್ನ ಜೊತೆಲೂ ಇದ್ದೀವಿ, BJP ಜೊತೆಲೂ ಇದ್ದೀವಿ. 4 ವರ್ಷಗಳ ಹಿಂದೆ ಇದೇ ಕುಮಾರಣ್ಣವರು ಒಂದು ಸ್ಟೇಟ್ಮೆಂಟನ್ನು ಮಾಡಿದರು, ಬ್ರದರ್ಸ್ ಕಾಂಗ್ರೆಸ್ ಜೊತೆಲಿದ್ದಾಗ ಹೇಳಿದ್ವಿ ನಾವು, 125 ವರ್ಷಗಳ ಇತಿಹಾಸ ಇದ್ಕೊಂಡು ನೀವು ಈ ಲೆವೆಲ್ಗೆ ಬಂದಿದ್ದೀರಾ. ಮತ್ತೆ RSS ಬಗ್ಗೆನೂ ಹೇಳಿದ್ವಿ ನಾವು, RSS ಇಲ್ಲ ಅಂತ ನಾನು ಯಾವತ್ತೂ ವಿತಂಡವಾದ ಮಾಡೋದಿಲ್ಲ ವಿದ್ಯಾಜಿ. ಅವತ್ತು ಕುಮಾರಣ್ಣ ಹೇಳಿದ್ರು, ಎಸ್ RSS ವಿರುದ್ಧವಾಗೂ ಹೇಳಿದ್ರು. RSS ಅಲ್ಲಿ ಇರುವಂಥ ಅಧಿಕಾರಿಗಳು ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ. ಅದು ತಪ್ಪೇನಿರ್ಲಿಲ್ಲ ಅವತ್ತು. ಯಾಕೆ ಅಂತ ಹೇಳಿದ್ರೆ ಆ ಪರಿಸ್ಥಿತಿ ಹಂಗಿತ್ತು ಅವತ್ತು. ಇವತ್ತು ನಾವು ಅವ್ರ ಜೊತೆಲಿ ಇದ್ದೀವಿ ಅಂತ ತಪ್ಪಿಸ್.
ಕುಮಾರಸ್ವಾಮಿ ಅವರೇ ಅವತ್ತು ತಪ್ಪು ಸ್ಟೇಟ್ಮೆಂಟ್ ಕೊಟ್ರಾ?
ತಪ್ಪಿಸ್ಕೊಳ್ತಾ ಇಲ್ಲ. ನಾನು ಇದ್ದೀನಲ್ಲ, ಸ್ಟಿಲ್ ಇನ್ ಫ್ರಂಟ್ ಆಫ್ ಹೆಗಡೆ ಸಾಹೇಬ್ರ ಹತ್ರ ಮುಂದೆ ಇದ್ದೀನಿ, ನಾನು ಅದಕ್ಕೆ ಉತ್ತರನ ಕೊಡ್ತಾ ಇದ್ದೀನಿ. ಇವತ್ತು ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ನನಗೆ ರೈಲಿಗೆ ಕಲ್ಲಿಡೋರು ಬೇಕಾಗಿಲ್ಲ. ಮಕ್ಕಳಲ್ಲಿ 125 ವರ್ಷ ನೀವು ಯಾವ ದೇಶ ಪ್ರೇಮವನ್ನ ಮಾಡಿದ್ದೀರಿ ಪ್ರಿಯಾಂಕ ಖರ್ಗೆಜಿ ಅವರೇ? ಕಾಂಗ್ರೆಸ್ ಪಕ್ಷ ಯಾವ ದೇಶ ಪ್ರೇಮವನ್ನ ಕೊಟ್ರಿ? ರೈಲಿಗೆ ಕಲ್ಲಿಡ್ರಿ. ಇಲ್ಲೇನಪ್ಪಾ ಅಂತ ಹೇಳಿದ್ರೆ, ಪಾಪ ನಾನು ಮೊನ್ನೆ ಸ್ಟೇಟ್ಮೆಂಟ್ ನೋಡಿದೆ, ನನ್ಗೆ ಆಶ್ಚರ್ಯ ಆಯ್ತು. ಯಾರ್ದನ್ನ? ಪಿ ಚಿದಂಬರ ಅವರದನ್ನ, ಯಾವುದು ಮುಂಬೈ ದಾಳಿಗೆ ಸಂಬಂಧಪಟ್ಟಂತೆ. ಮುಂಬೈ ದಾಳಿಯಲ್ಲಿ ಭಯೋತ್ಪಾದಕರು ಏನಾದ್ರೂ ದಾಳಿಗೆ ತುತ್ತಾಗಿ ಹೋದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಕಣ್ಣೀರಾಗ್ತಾ ಇದೆ. ಯಾರಿಗೆ? ಭಯೋತ್ಪಾದಕರಿಗೆ. ಇವತ್ತು ಖರ್ಗೆ ಅವರು, ಪ್ರಿಯಾಂಕಾಜಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಮಾಡಿದ್ರು, ನನಗೆ ಇಂಟರ್ನ್ಯಾಷನಲ್ ಕಾಲ್ಗಳು ಬರ್ತಾ ಇದೆ ಅಂತೇಳಿ. ಪ್ರಿಯಾಂಕಾಜಿ, ನಾನು ಕೇಳ್ತೀನಿ ನಿಮ್ಗೆ, ಆ ಕಾಲ್ ಬಂದಿದ್ದೇ ಆಗಿದ್ರೆ ಪಾಕಿಸ್ತಾನದಿಂದ ಬಂದಿರ್ತದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಹಾರ್ಟ್ಲಿ ಕಂಗ್ರಾಚುಲೇಷನ್ ಹೇಳಿರ್ಬೇಕು, ಹಾರ್ಟ್ಲಿ ಅದಕ್ಕೋಸ್ಕರ ಈ ಸ್ಟೇಟ್ಮೆಂಟ್ ಅನ್ನ ದೇಶ ಪ್ರೇಮಿಯಾಗಿರುವಂತ
ಶ್ಲಾಘನೆ ಮಾಡ್ಲಿಕ್ಕೆ ಅವ್ರಿಗೆ ಒಳ್ಳೆ ಸ್ಟೇಟ್ಮೆಂಟ್ ಮಾಡಿದೀರ ಅಂತ ಶ್ಲಾಘನೆ ಮಾಡ್ಲಿಕ್ಕೆ.
ಓಕೆ,
ಪ್ರಿಯಾಂಕಾ ಜಿ ಅವರು ವಿಧಿ ಇಲ್ದೇನೆ ಇವತ್ತು ಒಪ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಪ್ರಿಯಾಂಕಾ ಜಿ ಅವರೇ, ಇದೆಲ್ಲ ಬಿಡಿ, ಕೆಲಸ ಮಾಡಿ.
ಸರಿ ಸರಿ, ಬರ್ತೀನಿ ನಾನು ನಿಮಗೆ, ಬರ್ತೇನೆ.
2.5 ವರ್ಷ ಇದೆ. ಭಾಗ್ಯಲಕ್ಷ್ಮಿ ವಿಶ್ವೇಶ್ವರಯ್ಯ ಸತ್ತಿದಾರಲ್ಲ, ಹೋಗಿ ನೋಡ್ಕೊಂಡ್ ಬನ್ನಿ. ಸುಮಾರು ಇದೇ ಏನು ಮಹಾರಾಷ್ಟ್ರ ಸರ್ಕಾರ 3 ಲಕ್ಷ ಕೋಟಿ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ ಭೀಮಾ ನದಿ ಏನು ಉಕ್ಕಿರೋರ್ಗೆ. ನೀವೆಷ್ಟು ಪ್ಯಾಕೇಜ್ ಅನ್ನ ಕೊಟ್ಟಿದ್ದೀರಾ?
ಕೇಂದ್ರದಲ್ಲಿ ನೀವಿದ್ರಲ್ಲ ಕೊಡಿಸ್ರಿ ಅಂತಾರ ಅವರು.
ಆಯ್ತು, ಈ ಪ್ಯಾಕೇಜ್ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಲೆಟರ್ ಬರ್ದಿದ್ದೀರಾ?
ಆಯ್ತು, ಬರ್ತೀನಿ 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 ನಾನು. ಸಮೃದ್ಧ ಹೆಗಡೆ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ಇದೆಲ್ಲ ಮುಂಚೆ ನಾವು ಫಸ್ಟ್ RSS ಯಾಕೆ ಸ್ಥಾಪನೆ ಆಯ್ತು ಅಂತ ನೋಡಬೇಕಾಗಿದೆ. RSSನ ಮೂಲ ತತ್ವ ಸಿದ್ಧಾಂತಗಳೇನು? ಫಸ್ಟು ಹಿಂದೂ ರಾಷ್ಟ್ರ ನಿರ್ಮಾಣ, ಎರಡನೇದು ಮನುಸ್ಮೃತಿಯನ್ನು ಜಾರಿಗೆ ತರುವುದು,
ಏನ್ ಮನುಸ್ಮೃತಿ ಅಂದ್ರೆ ಏನ್ ಸರ್?
ಅವ್ರು ಬದಲಾವಣೆ ಮಾಡ್ಕೊಂಡಿದ್ದಾರೆ ಸರ್,
ಮೂರನೇದು ಕೇಳಿ ಕೇಳಿ
ಅಲ್ಲ, ಮನುಸ್ಮೃತಿ ಅಂದ್ರೆ ಏನ್ ಹೇಳಿ ಸರ್
ಬದಲಾವಣೆ. ಒಂದ್ ಸೆಕೆಂಡ್,
ಸರ್, ನಾನು
ದಯವಿಟ್ಟು.
ನಿಮ್ ಫಸ್ಟ್ ಕಾಮೆಂಟ್ ಮಾಡ್ಬೇಕಾದ್ರೆ ಅವ್ರು ಡಿಸ್ಟರ್ಬ್ ಮಾಡಿಲ್ಲ.
ಡಿಸ್ಟರ್ಬೇ ಮಾಡಲಿಲ್ಲ,
ಅಲ್ಲ,
ವೆಯ್ಟ್,
ಸರ್, ನಾನು
ಅವ್ರು ಏನೇನೋ ಹೇಳ್ತಾ ಹೋದ್ರೆ ನಾವ್ ಹೆಂಗ್ ಕೇಳೋಣ
ಅಲ್ಲಲ್ಲ,
ಡಿಸ್ಟರ್ಬೇ
ಹೇಳಿ?
ಏನೇನೋ ಅಲ್ಲ, ಈಗ ಶುರು ಮಾಡಿದ.
ಮನುಸ್ಮೃತಿ ನೀವು ಅಸ್ತಿತ್ವಕ್ಕೆ ತರ್ಬೇಕಂದ್ರೆ
ಸರ್,
ಉತ್ಕರ್ಷ ಅವರೇ,
ನಮಗೆ ಗೊತ್ತಿಲ್ವಲ್ಲ.
ಒಂದು ನಿಮಿಷ ಸರ್,
ನಾನು ಡಿಸ್ಟರ್ಬ್ ಮಾಡ್ಬೇಕಂದ್ರೆ 100 ಪಾಯಿಂಟ್ ಹೇಳ್ಬೋದು, ಅವ್ರ
ಕೌಂಟರ್ ಮಾಡೋಣ ಇರಿ,
ಒಂದು ನಿಮಿಷ
ಒಂದ್
ಟೈಮ್ ಅವ್ರಿಗೆ ಕೊಡೋಣ.
ನಾನು ಮಾತಾಡ್ತೀನಿ.
ವೆಯ್ಟ್
ನಿಮಿಷ ಅವ್ರು ಮಾತಾಡ್ಲಿ.
ಹಿಂದೂ ರಾಷ್ಟ್ರ ನಿರ್ಮಾಣ, ಮನುಸ್ಮೃತಿಯನ್ನು ಜಾರಿಗೆ ತರುವುದು, ಚಾತುರ್ವರ್ಣ ಪದ್ಧತಿಯನ್ನು ವ್ಯವಸ್ಥೆಯನ್ನು ಮುಂದುವರಿಸುವುದು. RSS ಸ್ಥಾಪನೆ ಆಗಿದ್ದು ರೇಷಿಯಲ್ ಸುಪೀರಿಯಾರಿಟಿ ಥಿಯರಿ ಮೇಲೆ. ಹಿಟ್ಲರು ಮುಸೊಲಿನಿಯನ್ನು ಮಾದರಿಯಾಗಿ ನೋಡಿಕೊಂಡು ಸ್ಥಾಪನೆ ಆಗಿದ್ದು. ಇದು ನಾನು ಹೇಳ್ತಾ ಇಲ್ಲ, ಇದು ಅವ್ರ ಫೌಂಡರ್ ಡಾಕ್ಟರ್ ಹೆಡ್ಗೇವಾರ್ ಗೋಲ್ವಾಲ್ಕರ್ ಅವರು ಹೇಳಿದ್ದು, ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ. ಯಾವುದೇ ಯಾವ ಶಾಖೆಗೆ ಹೋಗಿ ಕೂತ್ಕೊಂಡ್ರು ಇದೇ ಹೇಳ್ಕೊಡೋದು.
ಸರ್, ಇಲ್ಲಿ ತನಕ ಯಾಕೆ ಅದ್ಕೊ ಬಂದ್ರಿ ಅಂತ ಕೇಳ್ತಾರೆ ಸರ್.
ನಾನು ಹೇಳ್ತಾ ಇಲ್ಲ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ ಮೇಡಮ್.
ಬ್ಯಾನ್ ಆಗಿದ್ದನ್ನ ರೀಓಪನ್ ಆಗಕ್ಕೆ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ.
RSS ಅವರು ಸಂವಿಧಾನದಲ್ಲಿ ನಂಬಲ್ಲ, ಧರ್ಮ ನಿರಪೇಕ್ಷತೆಯಲ್ಲಿ ನಂಬಲ್ಲ. RSS ಅವರು ಒಂದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಲ್ಲ.
ಅಲ್ಲ, ಹೌದು ಹೌದು.
ಅವರಿಗೆ ಫಂಡ್ಸ್ ಬರ್ತಾ ಇದೆ, ದಕ್ಷಿಣೆ ತಗೋತಾರೆ.
ಎಲ್ಲಿಂದ sir?
ಅದಕ್ಕೆ IT ಕಟ್ತೀವ್ರಿ, ಅದಕ್ಕೆ IT
ಎಲ್ಲಿಂದ
ಒಂದು ನಿಮಿಷ
ಕಟ್ತೀವಿ,
ಎಲ್ಲಿಂದ ಸರ್ ಫಂಡ್ಸ್
ಒಂದು ನಿಮಿಷ
IT
ಎಲ್ಲಿಂದ?
ಒಂದು ನಿಮಿಷ
department ಅಲ್ಲಿ we have registered.
ಅಲ್ಲಲ್ಲ,
ಸರ್
ನೀವು ಸುಳ್ಳು ಸುಳ್ಳು ಹೇಳ್ತಾ
ಒಂದ್ ಸೆಕೆಂಡ್
ಸರ್
ಹೋದ್ರೆ ಕೇಳಕ್ಕಾಗೋದಿಲ್ಲ.
ಉತ್ಕರ್ಷ ಅವರೇ, ವೆಯ್ಟ್ ವೆಯ್ಟ್ ವೆಯ್ಟ್.
ಸಂವಿಧಾನ ವಿರೋಧಿಗಳಂದ್ರೆ ಏನ್ ಮತ್ತೆ?
ಉತ್ಕರ್ಷ ಅವರೇ, ಬರ್ತೀನಿ
ಸರ್, ನಾನು ಈ ಥರ
ಅಲ್ಲ ಮೇಡಮ್, ದಯವಿಟ್ಟು ಈ ತರ ಸುಳ್ಳು ಏನ್ ನೀವು
ಬರ್ತೀನಿ. ಎಸ್ ಎಸ್ ಎಸ್, ನಾನು ಕೇಳ್ತಾ ಇದ್ದೀನಿ
ಡಿಬೇಟ್ ಅಂದರೆ
ಮನುಸ್ಮೃತಿನ ಏನೇನೋ ಮಾತಾಡಿದ್ರೆ ಅವರು ಬರ್ಕೊಂಡ್
ನಾನು ಕೇಳ್ತಾ ಇದ್ದೀನಿ ನಾನು ಕೇಳ್ತಾ
ನಿಮಗೆ sir
ಬಂದ್ಬಿಟ್ಟು ಯಾವ್ದೋ ChatGPT
ಇದ್ದೀನಿ ನಾನು ಕೇಳ್ತಾ ಇದ್ದೀನಿ
sir sir
ಮಾಡ್ಕೊಂಡು.
ನಾನು ಕೇಳ್ತಾ ಇದ್ದೀನಿ.
ಏನ್ ಚಾತುರ್ವರ್ಣ
sir
ಉತ್ಕರ್ಷ ಅವರೇ, ವೆಯ್ಟ್.
ವ್ಯವಸ್ಥೆ ಅಂದ್ರೆ ಏನ್ರಿ?
ಉತ್ಕರ್ಷ ಅವರೇ,
ಮನುಸ್ಮೃತಿ ಅಂದ್ರೆ ಏನ್ ಗೊತ್ತೇನ್ರಿ ನಿಮ್ಗೆ?
sir
ಉತ್ಕರ್ಷ ಅವರೇ, ವೇಟ್.
ನಾನು ಕೌಂಟರ್
ಅವ್ರು ಟೈಮ್ ಕೊಡೋಣ,
ನಾನು ಇಲ್ಲ, ಒಂದು ನಿಮಿಷ.
ಅಲ್ಲ
ನೆಕ್ಸ್ಟ್ ಚರ್ಚೆಗೆ ಹೋಗೋಣ ಸರ್.
ಆರಾಮಾಗಿರಿ.
ಮೇಡಮ್, ನೀವು ದಯವಿಟ್ಟು ಇಂಥ
ಮಾತಾಡ್ಲಿ ಹೆಗ್ಡೆ ಅವ್ರು,
ಅಲ್ಲಲ್ಲ,
ಚರ್ಚೆಗಳಿಗೆ ಆಸ್ಪದ ಕೊಡಬಾರ್ದು
ಮಾತಾಡಕ್ಕೆ
ನಿಮ್ಮ ಟೈಮ್ಗೆ ನನ್ ಬಾಯ್ ಹಾಕಿಲ್ಲ.
ಉತ್ಕರ್ಷ್ ಅವ್ರಿಗೆ ಡಿಬೇಟ್ ಮಾಡಕ್ ಗೊತ್ತಿಲ್ಲ ಅನ್ಸುತ್ತೆ.
ಒಂದ್ ಸೆಕೆಂಡ್. ಓಕೆ, ನೀವು
ರೀ. ಡಿಬೇಟ್ ನಿಮಗ್
ಸ್ವಲ್ಪ
go ahead, go ahead,
ಗೊತ್ತಿಲ್ಲ ರೀ.
ನಾನು ಹೇಳ್ಕೊಡ್ತೀನಿ
go ahead.
ChatGPT ಮಾಡ್ಕೊಂಡ್ ಬರ್ಕೊಂಡ್ ಬಂದಿದ್ದೀನಿ,
ಹೇಳ್ಕೊಡ್ತೀನಿ
Utkarsh ಅವರೇ ವೇಟ್.
ಕೊಡ್ಲಾ?
ಹೇಳ್ಕೊಡ್ತೀನಿ
ಗಿಮಿಕ್ ಡೀಟೇಲ್ಸ್ ಕೊಡಿ ಅದಕ್ಕೆ ಬೇಕಿದ್ರೆ.
ಮುಂದುವರ್ಸಿ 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 ಸರ್.
ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ, ಆಯ್ತಾ? RSS ಅವರು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಇಲ್ಲ. ಕೋಟಿ ಕೋಟಿ ಆಸ್ತಿ ಇದೆ ಅವ್ರ ಹತ್ರ. ಇಡೀ ಒಂದೊಂದು ಊರಲ್ಲೂ ಇದಿದೆ, ಆಸ್ತಿ ಇದೆ, ಹೆಡ್ ಕ್ವಾರ್ಟರ್ಸ್ ಇದೆ, ಇಂಟರ್ನ್ಯಾಷನಲ್ ಫಂಡ್ಸ್ ಬರುತ್ತೆ, FCRA registered ಇಲ್ಲ. ಈ ಥರ ಒಂದು ಸಂಸ್ಥೆಗೆ ನಾವು ಸರ್ಕಾರದ ಜಾಗದಲ್ಲಿ ಸಾರ್ವಜನಿಕರ ಜನರ ಆಸ್ತಿಯಲ್ಲಿ ಯಾಕೆ ಕೊಡಬೇಕು ಪರ್ಮಿಷನ್ನು? ಇವ್ರಿಗೆ ಕೊಡಬೇಕು ಅಂದರೆ ಇವ್ರಿಗೆ ಒಂದು ಕಾನೂನು, ಬೇರೆಯವ್ರಿಗೆ ಯಾಕೆ ಒಂದು ಕಾನೂನು?
ಬೇರೆಯವರು ಅಂದ್ರೆ ಇನ್ಯಾವ ಸಂಘಟನೆಗಳು ಬಂದು ಕೇಳಿದ್ದಾವೆ?
ಯಾರಾದರೂ ಸಂಸ್ಥೆಗೆ ಇಲ್ಲ ಅಂದರೆ ನಾನು ನಾಳೆ ಒಂದು ಸಂಸ್ಥೆನ ಶುರು ಮಾಡಿ, ನಾಳೆ
ಬೇರೆ ಇನ್ಯಾವ ಸಂಘಟನೆಗಳು? ಅಂಡ್ ಫಂಡ್ ಬಗ್ಗೆ ನೀವು ರೈಸ್ ಮಾಡಿದ್ರಿ ಹೆಡ್ಗೆ ಅವರೇ, ಕೇಳಿ ಸಮೃದ್ಧ ಹೆಡ್ಗೆ ಅವರೇ,
ನಾನು ಒಂದು ಸಂಸ್ಥೆ ಶುರು ಮಾಡಿ ನಾನು ಯಾವುದಾದ್ರೂ ಪಾರ್ಕು ಸ್ಕೂಲಲ್ಲಿ ನನ್ನ ಮಾಡ್ಬೋದಾ? ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳಿ ಆರ್ಗನೈಸೇಷನ್ನ, ಪರ್ಮಿಷನ್ ಕೇಳ್ಕೊಳ್ಳಿ.
ಫಂಡ್ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ರಿ ನೀವು.
ಅವರು
ಶಾಖೆ ನಡ್ಸಕ್ಕೆ ಏನಕ್ಕೆ
ಫಂಡ್
ರಿಜಿಸ್ಟರ್,
ಪರ್ಮಿಷನ್ ಕೇಳಬೇಕು?
ಬಗ್ಗೆ ರೈಸ್ ಮಾಡಿದ್ರಿ, ಎಲ್ಲಿಂದ ಫಂಡ್ ಬರ್ತದೆ? ಓಕೆ, ಬಂದ್ರು ಅದನ್ನ ಹೆಂಗ್ ಬಳಸ್ಕೊಳ್ತಾ ಇದ್ದಾರೆ? ದೇಶ ವಿರೋಧಿ ಚಟುವಟಿಕೆಗಳಿಗೆ ಏನಾದ್ರು ಬಳಸಿದಾರಾ ಇಲ್ಲಿ ತನಕ?
ಉದಾಹರಣೆ ಕೊಡಿ.
ಅವ್ರು there is a law madam, law ಇಲ್ಲ, ನಾನು ಲಾ ಇದೆ ಇಲ್ಲ.
ನಾನು ಬೇಕಾದ್ರೆ example ಕೊಡ್ತೀನಿ. ಗೌರ್ಮೆಂಟ್ ಟಚ್ ಮಾಡಕ್ ಆಗ್ದಲ್ಲ ಇರೋ ಭಾಗದಲ್ಲಿ ಸ್ಕೂಲ್ಗಳನ್ನ ತೆರೆದು ಮಕ್ಕಳಿಗೆ ಪಾಠವನ್ನ ಮಾಡ್ತಾ ಇದ್ದಾರೆ.
ಮತ್ತೆ NGO ತೆಕ್ಕೊಳ್ಳಿ, ಮತ್ತೆ NGO ತೆಕ್ಕೊಳ್ಳಿ.
ಅಲ್ಲ ಅಲ್ಲ, ನಾನು ನಿಮ್ಗೆ ಹೇಳ್ತಾ ಇರೋದು ಫಂಡ್ ಬಗ್ಗೆ ಪ್ರಶ್ನೆ ಮಾಡಿದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ.
ಸಿ, ಇವಾಗ there is a law. Fund ಬಗ್ಗೆ ಫಂಡ್ ಇಸ್ಕೊಂಡ್ರೆ ಲಾ ಇದೆ madam. If you take funds ಇಸ್ಕೊಂಡ್ರೆ ಅದ್ರ ಪ್ರಕಾರ ರಿಜಿಸ್ಟರ್ ಆಗಬೇಕು, ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಾಂದ್ರೆ ನಾನು ತನ್ನ ದುಡ್ಡು ತಗೊಂಡು ನಾನು ನನ್ನ ದೇಶ ಕೆಲಸ ಮಾಡ್ತಾ ಇದೀನಿ ಅಂತ ಹೇಳ್ಕೊತೀನಿ, ಅದು ಹೆಂಗೆ ಹೇಳ್ಕೊಳಕ್ಕಾಗುತ್ತೆ? ಅದು ಒಂದು ಲಾ ಇದೆ, ಲಾನ ಫಾಲೋ ಹೆಂಗೆ ಮಾಡ್ತಾ ಇಲ್ವಲ್ಲ, ಕಾನೂನು ಬದ್ಧವಾಗಿ ಮಾಡ್ತಾ ಇಲ್ಲ.
ಸೊ RSS ban ಮಾಡಕ್ಕಾಗಲ್ಲ ಅಂತ ನಿಮ್ಗೂ ಚೆನ್ನಾಗ್ ಗೊತ್ತು.
ಸೊ ಅದಕ್ಕೆ RSS ban ಯಾರು ಹೇಳಿದಾರೆ ಮೇಡಮ್? ಆ ಪತ್ರವನ್ನು ಓದಿದ್ದೀರಾ?
ಅಲ್ಲಲ್ಲ, ನಿಮ್ಗೂ ಚೆನ್ನಾಗ್ ಗೊತ್ತು. ಆದ್ರೂ ಪ್ರಣಾಳಿಕೆಯಲ್ಲಿ ಏನಂತ ಮೆನ್ಷನ್ ಮಾಡ್ತೀರಿ?
ಆ RSS
RSS ban ಮಾಡ್ತೀವಿ ನಾವು ಬಂದ್ರೆ ಅಂತೀರಿ ನೀವು, ಅಲ್ವಾ?
ಆ ಪತ್ರದಲ್ಲಿ ಏನು ಬರ್ದಿದೆ ಮೇಡಮ್?
ಅಲ್ಲಲ್ಲ, ಈ ಪತ್ರದ ಬಗ್ಗೆ ಮಾತಾಡ್ತಿಲ್ಲ.
ಆ ಪತ್ರದಲ್ಲಿ ಏನು ಬರ್ದಿದೆ?
ನಾವು ಅಧಿಕಾರಕ್ಕೆ ಬಂದ್ರೆ RSS ಸಂಘಟನೆಯ ಬ್ಯಾನ್ ಮಾಡ್ತೀವಿ ಅಂತೀರಿ.
ಆ ಪತ್ರದಲ್ಲಿ ಏನು ಬರ್ದಿದೆ?
ಅಲ್ಲ, ನನ್ನ ಪ್ರಶ್ನೆ ಅರ್ಥ ಆಯ್ತಾ ಸರ್?
ಆ ಪತ್ರದಲ್ಲಿ ಏನು ಬರ್ದಿದೆ ಮೇಡಮ್?
ಕೇಳಿ ಇಲ್ಲಿ, ಸರ್ಕಾರಕ್ಕೆ ಸಂಬಂಧಪಟ್ಟ ಜಾಗಗಳಲ್ಲಿ ಅವಕಾಶ ಮಾಡ್ಕೊಡಲ್ಲ ಅಂತ.
ಫಸ್ಟ್ ಹೇಳಿ. ಅದ್ರಲ್ಲಿ ತಪ್ಪೇನಿದೆ?
ಅದಕ್ಕಿಂತಲೂ ಅದಕ್ಕೂ ಮುಂಚೆ ಖರ್ಗೆ ಏನ್ ಹೇಳ್ತಾರೆ ಕೇಳಿ ಸರ್, ತಪ್ಪೇನು ಅಂತ ಹೇಳ್ತೀನಿ.
ಅದ್ರಲ್ಲಿ ತಪ್ಪೇನಿದೆ? ಅದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಮೇಡಮ್? ಅದ್ರಲ್ಲಿ ತಪ್ಪಿದ್ಯಾ?
ಖರ್ಗೆ ಅವ್ರು ಹೇಳ್ತಾರೆ, ನನಗೆ ಅಧಿಕಾರ ಇದ್ದಿದ್ರೆ ನಾನು RSS ನ ಬ್ಯಾನ್ ಮಾಡ್ತೀನಿ ಅಂತ. ಅಧಿಕಾರ ಹೆಂಗ್ ಸರ್ ಬರುತ್ತೆ?
ಮಾಡ್ತಾರೆ, ಯಾಕಾಗಲ್ಲ?
ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ?
ಅದೇ ಆರ್ಗನೈಸೇಷನ್, ಅದೇನು is it registered organisation?
ಅಲ್ಲ ಕೇಳಿ, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಆ ಥರ ಮಾಡಿದ್ರೆ, ಈ ಥರ ಚಟುವಟಿಕೆ ನಡೆಸಿದ್ರೆ ಬ್ಯಾನ್ ಮಾಡಬೇಕಾಗತ್ತೆ.
ಯಾವ ತರ ಚಟುವಟಿಕೆ?
ಮೂರ್ ಸತಿ ಆಗ್ಲೇ
ಯಾವ ತರ ಚಟುವಟಿಕೆ?
ಅವ್ರು ಅದನ್ನ ಹೇಳ್ತಾನೆ ಇಲ್ಲ, ಅವರು
ಕೋಮುವಾದಿ ಚಟುವಟಿಕೆಗಳನ್ನ,
ಯಾವ ಕೋಮುವಾದಿ ಚಟುವಟಿಕೆ ಅಂದ್ರೆ ಹೆಂಗೆ?
ಸುಮ್ನೆ ಗಾಳಿಲಿ ಗುಂಡಾರಿಸ್ತಾ ಇದ್ದಾರೆ. ಉದಾಹರಣೆ ಕೊಡ್ರಿ,
ಮೇಡಮ್, ಕೋಮುವಾದಿ ಚಟುವಟಿಕೆಗಳನ್ನು ಮಾಡಿದ್ರೆ ಬ್ಯಾನ್ ಮಾಡಬೇಕಾಗತ್ತೆ.
ಒಂದ್ ಸೆಕೆಂಡ್, ನಾನು ಕೇಳ್ತಾ ಇದ್ದೀನಿ.
ಏನ್ ಚಟು?